ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ the media ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನನ್ನ ಹೆಸರು ಶಿಲ್ಪಾ, ವಯಸ್ಸು ಮೂವತ್ತ್ನಾಲ್ಕು ವರ್ಷ. ನಾನು ಮೂಲತಃ ದಾವಣಗೆರೆಯವಳು ಎಂದು ಕೂಡ ಹೇಳಿಕೊಂಡಿದ್ದಾರೆ. ಬಿ ಎಡ್ ಪದವಿಯನ್ನು ಮುಗಿಸಿ ಈಗ ಪ್ರೈವೇಟ್ ಶಾಲೆಯಲ್ಲಿ ಶಿಕ್ಷಕಿಯಾಗಿದ್ದೇನೆ. ನಾನು ಓದನ್ನು ತುಂಬ ಇಷ್ಟಪಡುತ್ತೇನೆ ಎಂದು ಕೂಡ ಹೇಳಿಕೊಂಡಿದ್ದಾರೆ. ವಿದ್ಯಾರ್ಥಿಗಳಿಗೆ ಪಾಠವನ್ನು ಹೇಳುವುದರಲ್ಲಿ ನನಗೆ ಅಪಾರ ಸಂತೋಷ ಸಿಗುತ್ತದೆ. ನನ್ನ ಬದುಕಿನಲ್ಲಿ ಒಂದು ಕಾಲದಲ್ಲಿ ಮದುವೆ ಆಗಿತ್ತು, ಆದರೆ ಅದು ಹೆಚ್ಚು ಕಾಲ ಮುಂದುವರಿಯಲಿಲ್ಲ. ಇಂದು ನಾನು ಮತ್ತೆ ಬಾಳಿನಲ್ಲಿ ನಂಬಿಕೆ ಇಟ್ಟು ಹೊಸ ಅಧ್ಯಾಯವನ್ನು ಆರಂಭಿಸಲು ಬಯಸುತ್ತಿದ್ದೇನೆ. ಅದಕ್ಕಾಗಿ ನನಗೆ ಒಂದು ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಈಗ ಅವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ತಿಳಿಸಿದ್ದಾರೆ ನೋಡಿ. ನನಗೆ ಬೇಕಾಗಿರುವಂತಹ ಗಂಡು ಒಬ್ಬ ತಾಳ್ಮೆಯ, ಪ್ರೀತಿಯಿಂದ ನನ್ನ ಭೂತಕಾಲವನ್ನು ಅರ್ಥ ಮಾಡಿಕೊಳ್ಳುವ ವ್ಯಕ್ತಿಯಾಗಿರಬೇಕು ಎಂದು ಬಯಸುತ್ತಿದ್ದಾರೆ. ಮದುವೆ ಎಂದರೆ ಒಬ್ಬರೊಬ್ಬರು ಅರ್ಥ ಮಾಡಿಕೊಳ್ಳುವುದು ಮತ್ತು ಬೆಂಬಲಿಸುವುದು ಎಂದು ನಂಬುತ್ತಿದ್ದಾರೆ. ಅದನ್ನು ನಿಜವಾಗಿಯೂ ಅನುಸರಿಸುವವನು ಬೇಕು. ಯಾರಾದರೂ ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಾ ಇರುತ್ತೇನೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸೆಂಡ್ ಮಾಡುತ್ತೇನೆ. ಫ್ರೆಂಡ್ಸ್, ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡಿದ್ರೆ ನಮ್ಮ ಮನೆ ಮಧ್ಯಮ ವರ್ಗದ್ದು, ಅಪ್ಪ ಕೃಷಿಕ, ಅಮ್ಮ ಗೃಹಿಣಿ, ನನಗೆ ಒಬ್ಬ ಅಣ್ಣ, ಅವನು ಮದುವೆಯಾದವನು ಎಂದು ಕೂಡ ತಿಳಿಸಿದ್ದಾರೆ. ನಮ್ಮ ಮನೆ ತುಂಬ ಒಗ್ಗಟ್ಟಿನಿಂದ ನಡೆದುಕೊಳ್ಳುತ್ತದೆ, ಪರಸ್ಪರ ಬೆಂಬಲ ನಮ್ಮಲ್ಲಿ ಮುಖ್ಯ ಎಂದು ಕೂಡ ಹೇಳಿಕೊಂಡಿದ್ದಾರೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದ್ರೆ, ನಾನು ಸರಳ ಬದುಕನ್ನು ನಡೆಸುವವಳು, ಶ್ರದ್ಧೆಯಿಂದ ಕೆಲಸ ಮಾಡುವ ಸ್ವಭಾವ ನನ್ನದು, ನನಗೆ ಬೇರೆಯವರ ನೋವನ್ನು ಅರ್ಥ ಮಾಡಿಕೊಳ್ಳುವ ಹೃದಯವಿದೆ. ನನ್ನ ವಿದ್ಯಾರ್ಥಿಗಳು ನನ್ನ ಬಗ್ಗೆ ಹೇಳುವಂತಹ ಮಾತು ಏನೆಂದರೆ, ಮೇಡಮ್ ಸದಾ ಹಸಿವುಳ್ಳ ನಗುವಿನಿಂದ ಇರುತ್ತಾರೆ ಎಂದು ಕೂಡ ನನ್ನ ಮಕ್ಕಳು ನನಗೆ ಹೇಳುತ್ತಾರೆ ಎಂದು ಕೂಡ ತಿಳಿಸಿದ್ದಾರೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ, ವಿಚ್ಛೇದನದ ನಂತರ ನನಗೆ ಸಮಾಜದ ಮಾತುಗಳನ್ನು ಎದುರಿಸುವುದು ತುಂಬ ಕಷ್ಟವಾಗಿತ್ತು. ಕೆಲವರು ನಿಂತಿದ್ದು ಕೆಲವರು ನಿಂದಿಸಿದ್ದರು, ಕೆಲವರು ಟೀಕಿಸಿದರು. ಆದರೆ ಅದೇ ಸಮಯದಲ್ಲಿ ನಾನು ನನ್ನನ್ನು ಬಲವಾಗಿ ನಿಲ್ಲಿಸಿಕೊಳ್ಳಲು ಕಲಿತೆ. ಜೀವನ ಎಷ್ಟೇ ಕಠಿಣವಾದರೂ ಧೈರ್ಯ ಬೇಕು ಅನ್ನೋದನ್ನು ಅದು ನನಗೆ ಕಲಿಸಿತು ಎಂದು ಕೂಡ ತಿಳಿಸಿದ್ದಾರೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ನನಗೆ ಮದುವೆ ಎಂದರೆ ಕೇವಲ ಬಾಳ ಸಂಗಾತಿಯಲ್ಲ, ಹಾಗೆ ಒಬ್ಬ ಅತ್ಯುತ್ತಮ ಸ್ನೇಹಿತ ಬೇಕು ಎಂಬುದು ಇವರ ಬಯಕೆಯಾಗಿದೆ. ಒಟ್ಟಿಗೆ ಬದುಕನ್ನು ಮುನ್ನಡೆಸೋದು, ಒಟ್ಟಿಗೆ ನಗೋದು, ಒಟ್ಟಿಗೆ ಕಷ್ಟವನ್ನು ಎದುರಿಸೋದು ಇದೇ ನಿಜವಾದ ಮದುವೆ ಎಂದು ಕೂಡ ಅವರು ತಿಳಿಸಿಕೊಟ್ಟಿದ್ದಾರೆ. ಅಂತಿಮ ಆಹ್ವಾನ, ಯಾರಿಗಾದರೂ ನನ್ನ ಬದುಕಿನ ನಿಲುವು ಇಷ್ಟವಾದರೆ, ನನ್ನ ಕತೆ ನಿಮಗೆ ತಟ್ಟಿದರೆ, ನಿಜವಾಗಿಯೂ ಸಂಪರ್ಕ ಬೇಕಿದ್ರೆ ಬನ್ನಿ, ನಮ್ಮ ಬದುಕನ್ನು ಒಟ್ಟಾಗಿ ಹೊಸ ದಾರಿಗೆ ಕರೆದೊಯ್ಯೋಣ ಎಂದು ಕೂಡ ತಿಳಿಸಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸೆಂಡ್ ಮಾಡುತ್ತೇನೆ. ಧನ್ಯವಾದಗಳು.